ಮಳೆ ಶುರು ಆಯಿತು ಇವಾಗ. ಸೊ ಗುಡ್ ಮಾರ್ನಿಂಗ್ ಎಲ್ಲರಿಗೂ, welcome back to my YouTube channel. ಇವತ್ತು ನಾವು ಕೊಡಚಾದ್ರಿ ಪೀಕು ಇನ್ನೂ ಸ್ವಲ್ಪ ಪ್ಲೇಸಸ್ ಐತೆ, ಆ ಪ್ಲೇಸಸ್ ಕವರ್ ಮಾಡ್ತೀವಿ. ಸೊ ಇವತ್ತು ವ್ಲಾಗ್ ಹೆಂಗಿರುತ್ತೆ ಅಂತ ಮುಂದೆ ಕಂಟಿನ್ಯೂ ಮಾಡ್ತೀನಿ. ಸೊ ಇವಾಗ ದೇವಗಂಗೆ ಪಾಂಡ್ಗೆ ಹೋಗ್ತಾ ಇದ್ದೀವಿ. ಪ್ಲೇಸ್ ಮಾತ್ರ ಸಕ್ಕದಾಗೈತೆ.
ಅದು ಫೋನ್ ಇದೆ ಮಸ್ತ್.
ಈ ಶರ್ಟು ನನಗೆ ರೋಹನ್ ಬ್ರೋ ಗಿಫ್ಟ್ ಮಾಡಿದ್ದು. ಇವಾಗ ನನ್ನ ಬರ್ಡೇ 2 years back gift ಮಾಡಿದ್ದು, ಇವಾಗ ಹಾಕ್ತಾಯಿದ್ದೀನಿ.
ಓ ರೋಷನ್, ಇದ್ರಲ್ಲಿ ಬಿದ್ದರೆ ಹೆವಿ ಹಾಳಾಯ್ತು ಇದು.
ಹಾಂ ಹೇಳು. ಹೌದಾ?
ಬಟ್ ಹುಷಾರಾಗಿ ಹತ್ಬೇಕು, ಹುಷಾರಾಗಿ ಇಳಿಬೇಕು. ಮಸ್ತ್ ಇದೆ ಅಲ್ಲ ಜಾಗ.
ಹ್ಞೂ. ಇವಾಗ ಒಳಗಡೆ ಫುಲ್ಲು ಫಿಶ್ಶು ಮಸಾಜ್ ಮಾಡ್ತಿದೆ ಫುಲ್.
ಒಳಗಡೆನೆ ಬಿಡು ನೀರು. ಹೋಗ ಬೇಗ, ಕೈ ಅಗಲ ಮಾಡು. ಹಚ್ಚಿದ್ಯಾ?
ಇಲ್ಲ ಕಣೋ.
ಇಲ್ಲಿ ಮಳೆ ಇದಾಕೋಬೇಕಲ್ಲ ಬ್ರೋ. ರೋಷನ್.
ಹಾಂ.
ಸೊ ಇವಾಗ ಚಕ್ರ ಡ್ಯಾಮ್ಗೆ ಬಂದಿದ್ದೀವಿ. ವ್ಯೂ ಹೇಗಿದೆ ಗೊತ್ತಾ? ಕ್ರೇಜಿ, ಸ್ವರ್ಗ ಸ್ವರ್ಗ.
ವಯಸ್ಸಾಗಿ.
ಗಾಯ್ಸ್, ಮಳೆ ಶುರು ಆಯ್ತು. ಓಡೋ ಓಡೋ, ನಾನು ಓಡ್ ಬರ್ತೀನಿ ನೋಡು ನೀನು. ನೋಡಿ, ಸಕ್ಕತ್ತಾಗೈತೆ ವ್ಯೂ ಮಾತ್ರ. ಹೋಗಕ್ಕೆ ಒಳ್ಳೆ ಮಜಾ ಬರ್ತೈತಪ್ಪ. ಗಾಯ್ಸ್, ಹೆವಿ ಮಳೆ ಬರ್ತೈತೆ, ನಮ್ಗೇನೆ ನೀರು ತಳ್ತೈತೆ, ಆ ಥರ ಮಳೆ ಬರ್ತಿದೆ. ಹೆವಿ ಗಾಳಿ.
ಬೇರೆಯವ್ರ ಮನೆ ಕುವೆಂಪು ಇಲ್ಲಿ ಗೇಟ್ ಕಾಯ್ತಿದ್ರು, ಕೇಳೋದು ನೋಡು.
ಸೊ ಇವಾಗ ಶ್ರೀ ರಾಷ್ಟ್ರಕವಿ ಕುವೆಂಪು ಅವ್ರ ಮನೆ ನೋಡಕ್ ಬಂದಿದ್ವಿ. ಸೊ ಬೆಳಗಿಂದ ಎಲ್ಲ ಫುಲ್ಲು ಟ್ರಿಪ್ಪು ಸುತ್ತಾಡಿ ಸುಸ್ತು ಆಗಿ ಜಸ್ಟ್ ಇವಾಗ ರೂಮ್ ಬಂದಿದ್ದೀವಿ. ಮತ್ತು ಇಲ್ಲಿ ಇವಾಗ ಸ್ವಲ್ಪ ರೆಸ್ಟ್ ಮಾಡಿಬಿಟ್ಟು ನಾಳೆ ಬೆಳಗ್ಗೆ ಎಲ್ಲಿ ಟ್ರಿಪ್ ಗೊತ್ತಿಲ್ಲ, ಪ್ಲ್ಯಾನ್ ಮಾಡಬೇಕು. ಇವತ್ತು ತುಂಬ ಪ್ಲೇಸಸ್ ಮಿಸ್ ಮಾಡಿಬಿಟ್ಟಿದ್ದೀವಿ. ಸೊ ಇವತ್ತು ನಾವು ಏನೇನು ಮಿಸ್ ಮಾಡಿದ್ವಿ ನಾಳೆ ಬೆಳಗ್ಗೆ ಎದ್ದು ಎಲ್ಲ ಕವರ್ ಮಾಡಬೇಕು. ಸೊ ನಾಳೆ ಬೆಳಗ್ಗೆ ಎಷ್ಟು ಒಂದು 5-6 ಪ್ಲೇಸ್ ಎಲ್ಲ ಐತೆ, ಅದೆಲ್ಲ ಕವರ್ ಮಾಡಿಕೊಂಡು ಮತ್ತೆ ನಾಳೆ ನೈಟ್ ಬ್ಯಾಂಗ್ಳೂರ್ಗೆ ಹೊರಡೋದೆ. ಸೊ ಇವತ್ತಿನ ಈ ವ್ಲಾಗ್ನ ಇಲ್ಲೇ ಎಂಡ್ ಮಾಡ್ತೀನಿ. Till then take care, bye bye, love you all.